ಮತ್ತೊಂದು ವಿಡಿಯೋಗೆ ಸ್ವಾಗತ ಅನ್ಕೋತ ನಾನು ಪ್ರೀತಿ ರಾಜು ಮಳಿರಿ. ಇವತ್ತು ನಾವು ಎಂಟು ಹತ್ತು ಬಾಕ್ಸ್ ಕರ್ದ್ವಿ ರೀ. ಎಂಟು ಹತ್ತು ಬಾಕ್ಸ್ ಮ್ಯಾಲೆ ಪೋಟ್ರಿದು ಇದು ಬರ್ತೈತೆ ರೀ. ಹಂಗೆ ಹಿಂಗೆ ಜಾಕ್ ಮೇಲೆ ಕುಂಡ್ರಂಗೆ ಬರ್ತೈತಿ ಸಫಾಯಿ ರೀ. ಈಗ ಚ ಸ್ಕೂಟ್ರ್ ಎಲ್ಲ ಬೇಕೊಂದು ಲೈಟಿಂಗ್ ವೈರ್ ಹಾಕೊಂಡ, ಸೌಂಡ್ ಎಲ್ಲ ಕಲರ್ ಹಚ್ಕೊಂಡ ಈ ಥರ ಕುಂಡದ ಟೇಪ್ ತೋರಿಸ್ಬರ್ರಿ. ಇದು ನಾವು ಅಡ್ವರ್ಟಕ್ ರೀ, ಇಲ್ಲೇ ಅಂಗಡ್ಯಾಗ ಕಟ್ಟಿರ್ತೀವಿ ರೀ. ಮಸ್ತ್ ಬಗ್ಗೆ ಐತ್ರಿ. ಇದು ರೇಟ ಇಪ್ಪತ್ತೆರಡು ನೂರು ಐತ್ರಿ. ಐಶ್ವರ್ಯ ಇದು ಬಾಕ್ಸ್ ಐತ್ರಿ, ಇದು ಬಿಗಿ ಐತ್ರಿ. ಜಾಗ ಫೋಟೋ ಬಾಕ್ಸ್ಗಿಂತ ಅದು ಫೋಟೋ ಐತೆ ಅಂತ ಚಂದ ಐತ್ರಿ. ಇದು ಜಾಗ ಮಾಡ್ಕೊಂಡ್ರೆ ಚಂದ ಅಂತೈತ್ರಿ. ಇನ್ನೇನ್ರಿ ನೆಟ್ ಬಿಗಿದ ಅಟ್ಟೆ ಇಲ್ರಿ. ಇಲ್ಲಿ ಐತೆ ನೋಡ್ರಿ ಅದು ಎಂಟು ಹತ್ತು ಫೋಟೋ ಐತೈತಿ. ಇದು ಹಿಂಗೆ ಬರ್ತೈತ್ರಿ. ಇಲ್ಲಿ ಐತ್ರಿ ನೋಡ್ರಿ. ಇದು ರೀ ಪಾರ ಸೌಂಡ ಹತ್ತು ಇಂಚಿ ರೀ, ನೂರು ಎಂಟದಂಗೆ ಬರ್ತೈತ್ರಿ ಇದು. ಈಗೆಲ್ಲ ಸೌಂಡ್ ಕೂಡ ಅಗ್ನಿ ಎಲ್ಲ ಹೊಡ್ಕೊಂಡ ಇಲ್ಲಿ ಯಾವ ತೋರ್ಸ್ ಬರ್ರಿ. ಇವು ಎಂಟು ಇಂಚ್ ಸೌಂಡ್ ರೀ ಇವ. ಇವೆಲ್ಲ ಹತ್ತು ಇಂಚು ಎಂಟು ಇಂಚು ಬೇಕೊಂದೇನು ರೀ. ಲಾಸ್ಟ್ನೇ ಸೌಂಡ್ ಒಂದು ಐತ್ರಿ. ಯಾಕಂದ್ರೆ ಎಲ್ಲ ವೈರ್ದು ಎಲ್ಲ ಬೇಕಾ ಎಲ್ಲ ತಕ್ಕೊಂಡು ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ ಆ ಸೌಂಡಿಗೆ ಎಲ್ಲ ಡಾಗ್ನಿ ಹೊಡ್ಕೊಂಡಿರಿ. ಇದನ್ನ ಇದು ಜಾಳ್ಗಿಗೆ ರೀ ಲೈಟಿಂಗ್ ಮಾಡತ್ರಿ. ಎಲ್ಲ ಲೈಟಿಂಗ್ ಮಾಡಕ್ಕೆ ಕುಂಡ್ರಾಯ್ತೀನಿ ರೀ. ಎಲ್ಲ ಹಿಡಿದು ಹೇಳೇನ್ರಿ, ಜಾಳ್ಗಿ ಲೈಟಿಗೆ ಹಚ್ಕೋಬೇಕಂತಂದು ಹೇಳೇನ್ರಿ. ಅಂದ ಕ ಸೌಂಡ್ ಕಲರ್ ಮಾಡಿ ಇದು ಮಾಡ್ರೆ ಲೈಟಿಂಗ್ ಬೀಳಂಟ್ಲಿ ಎದ್ದು ಕಾಣ್ತಾವೆ ರೀ ಅಂತ ಸಂಬಂಧ ಮಾಡಿದ್ರಿ ಅದನ್ನು. ಸೊ ನಾವು ಅಪ್ಪನ ಅಂಗಡಿ ಮುಚ್ಚಿ ಜರ ಬೇರೆ ಕಡೆಗೆ ಕೆಲಸ ಇತ್ತು ರೀ, ಅದನ್ನ ಕೆಲಸ ಮುಗಿಸ್ಕೊಂಡ್ ಬರಕ್ಕೆ ಹೊಂಟಿದ್ರಿ. ಅಲ್ಲಿಂದ ಸೀದಾ ನಾವು ಬಸ್ಸರ್ಕಲ್ದಾಗ ಬಂದ. ಈಗ ನಾವು ಹೊಂಟೀವಿ ಈಗ ಜತ್ರ ರೋಡಿಗೆ. ಅಲ್ಲಿ ಒಂಜರ ಕೆಲಸ ಇತ್ತು ನಮ್ಮ ಹೊಲದ. ಆ ಹೊಲದ ಜಾಗ ತೊಂದು ಅಲ್ಲಿ ನೋಡ್ಕೊಂಡು ಮತ್ತೆ ಸೀದಾ ಅಂಗಡಿ ಕಡೆ ಬರ್ಲತ್ತೀವಿ ನಾವೀಗ. ಅಂಗಡಿ ಬಂದ ಎಲ್ಲ ಊಟ ಎಲ್ಲ ಮಾಡಿ, ಗಾಡಿ ಮ್ಯಾಗ ಕಾಗದ ಹಚ್ಚೈತೆ, ಎಲ್ಲ ಕಾಗದ ಎಲ್ಲ ಹಚ್ಚಿ ಈಗ ಜಾಳ್ಗಿ ಲೈಟ್ ಮಾಡೋದೈತ್ರಿ, ಅದನ್ನ ನೋಡೋಣ ಬರ್ರಿ. ಇಲ್ಲ ಒಂದು ಒಂದು ಎರಡು ಜಾಳ್ಗಿ ಕೆಂಪು ಹಚ್ಚೀನಿ ರೀ, ಎರಡು ಹಳದಿ ಕಲರ್ ಹಚ್ಚೀನಿ ರೀ. ವೈರಿಂಗ್ ಎಲ್ಲ ಮಾಡ್ಕೊಂಡ ಸೌಂಡ್ ಬೇಕೊಂಡಿ ನೋಡ್ರಿ. ಈಗ ಹತ್ತು ಎಂಟು ಸೌಂಡ್ ಎಲ್ಲ ಬೇಕೊಂಡ ನಮ್ಮಲ್ಲಿ ಬಾರ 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 ಪಂದ್ರ ಎಲ್ಲ ನಮ್ಮನೆ ಸೌಂಡ್ ಬಾಕ್ಸ್ ಸಿಗ್ತಾವ್ರಿ. ನಮ್ಮ ಅಂಗಡಿ ಲೈಟಿಂಗ್ ಜಾಳ್ಗಿ ಎಲ್ಲ ಮಾಡ್ಕೊಂಡ ಸೌಂಡ್ಗೆಲ್ಲ ಬೇಕೊಂಡ ಆ ಥರದ ಕ್ಲಿಪ್ ಎಲ್ಲ ಬೇಕೊಂಡ ವೈರ್ದೆಲ್ಲ ಹೊರ ಹಾಕೊಂಡ್ ನೋಡ್ರಿ. ಹತ್ತು ಇಂಚಿ ಅವ ಎಂಟು ಇಂಚಿ ಎಲ್ಲ ಗುರ್ತ ಮಾಡಿ ಎಲ್ಲ ವೈರ್ ಬಿಟ್ಟಿರಿ. ಟ್ರಾಕ್ಟರ್ ಬರೋ ಐತಿ, ಟ್ರಾಕ್ಟರ್ ಬರೋ ಎಸು ಐತ್ರಿ ಅದೊಂದು ಜರ. ಟ್ರಾಕ್ಟರ್ ಬರಂಟೆ ರಾತ್ರಿ ಹರ್ಯಾ ಬರ್ತಂತೇಳಿ ರಾತ್ರಿ ಬಂದ್ರಿ. ಎಲ್ಲ ಬಾಕ್ಸ್ ಎಲ್ಲ ಇಟ್ಟ ಜಾಕ್ ಮ್ಯಾಗ ಕುಂಡ್ರಾಗ ಜರ ತೊಂದರೆ ಮಾಡತ್ರಿ. ಹಂಗೂ ಹಿಂಗೂ ಮಾಡಿ ಜಾಕ್ ಮ್ಯಾಗ ಮಸ್ತ್ ಬಗ್ಗೆ ಕುಣಿಸಿದ್ರಿ. ನಮ್ಮ ಎಲ್ಲ ಬಾಕ್ಸ್ ಎಲ್ಲ ಮಸ್ತ್ ಬಗ್ಗೆ ಕುಣಿಸಿ, ಬೋರ್ಡ್ದೆಲ್ಲ ಕುಣಿಸಿ, ಲೈಟಿಂಗ್ ಎಲ್ಲ ಮಾಡಿದ್ರು ಬೋರ್ಡಿಗೆ ಎಲ್ಲ ಮಾಡ್ಕೊಂಡ ಈಗ ಹೆಂಗೆ ಅಂತ ನೋಡಿ ಬರ್ರಿ.
ಅದಾಂಟ್ಲೆ ವೈರ್ ಎಲ್ಲ ತಳಗೆ ಬಿಟ್ಕೊಂಡ ಅವೆಲ್ಲ ಕಟ್ ಮಾಡೋದೈತ್ರಿ. ನಮ್ಮ ಅಂಗಡಿ ಎಲ್ಲಿ ಬರ್ತಂದ್ರೆ ಮಾಳಿ ಸೌಂಡ್ ಸಿಸ್ಟಮ್ ಮತ್ನೇರಿ, ಮಿರಜ್ ರೋಡ್, ಶಿವಾಜಿ ಸರ್ಕಲ್, ದೇಸಾಯಿ ಪಂಪ್ ಬಾಜು ಬರ್ತೈತ್ರಿ. ಈಗ ನೋಡಿ ಜಾಗ್ಯಾನ್ ಲೈಟ್ ಹೆಂಗೆ ಅಂತಾರೆ ಎಲ್ಲ ಬೋರ್ಡ್ ಹಾಕಿ ಜಾಗ್ಯಾನ್ ಲೈಟ್ ಎಲ್ಲ ಹಾಕೊಂಡ ವೈರಿಂಗ್ ಮಾಡ್ಕೊಂಡ ಈಗ ಟೇಪ್ ಹಾಕಿದ್ರಿ. ಇನ್ನು ಜೋಡಿಸೋದು ಬರ್ರಿ. ಈ ಒಟ್ಟ ವೈರಿಂಗ ಲೈಟಿಂಗ್ ಎಲ್ಲ ಮಸ್ತ್ ಬಗ್ಗೆ ಮುಗ್ದ ಟೇಪ್ ಎಲ್ಲ ಹಾಕಿ ವೈ ಟೇಪ್ ವೈರ್ ಎಲ್ಲ ಹೊರಗೆ ಬಿಟ್ಕೊಂಡ ಅರ್ಥಿಂಗ ಕರೆಂಟ್ ಎಲ್ಲ ಮಾಡ್ಕೊಂಡ ಈಗ ನಾ ಅಪ್ಪ ಒಂದೊಂದು ಜೋಡ್ಸತ್ತಾನ್ರಿ ವೈರ್ ಕರೆ ವೈರ್ ರೀ ಎಲ್ಲ ರೀ. ಬ್ಲೂಟೂತ್ ಕನೆಕ್ಟ್ ಮಾಡಿ ಈಗ ಹಾಡು ಹಚ್ಚತ್ತಾರೆ. ಹಾಡ ಕೇಳ್ಸಲ್ಲ ಅಂದ್ರೆ ಈಗ ಒಂದು ಶಾರ್ಟ್ ಮೀ ಶಾರ್ಟ್ ಬಿಟ್ಟೇನ್ರಿ, ಅದ್ರಾಗ ವಿಡಿಯೋ ಪೂರ್ತಿ ಕೇಳಿಸೈತ್ರಿ. ಸೌಂಡ್ ಹೆಂಗತ್ತಾವ ಎಲ್ಲ ನೋಡ್ಕೊಂಬರ್ರಿ. ಈ ಥರ ಎಲ್ಲ ಸೌಂಡ್ ಹಾಕಿರ ಕಾಪಿ ರೇಟ್ ಆತಾವ ಅನ್ನಟ್ಲೆ ಹಾಕಿಲ್ರಿ, ಹಂಗೆ ನಾನಟ್ಲೆ ಕಂಪ್ನಿ ಮ್ಯೂಸಿಕ್ ಹಾಕಿದ್ವಿ ರೀ. ಇಲ್ಲೇ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಹೆಂಗೈತೆ ಲೈಕ್ ಶೇರ ಕಮೆಂಟ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಯಾರೇ ಸೌಂಡ್ ಬೇಕಾದ್ರೆ ಕಮೆಂಟ್ ಮಾಡಿರಿ. ನಮಸ್ಕಾರ, ಜೈ ಶ್ರೀರಾಮ್.